ಗೋಳೂರು ಹಾಡಿ, ಆನೆಮಾಳ ಹಾಡಿ ಮತ್ತು ಮಾನೆಮೂಲೆ ಹಾಡಿಯಲ್ಲಿ ಉಚಿತ ವಿಶೇಷ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್ ರವರು ಮಾತನಾಡಿ, ಇಂದು ಹಾಡಿ ಜನರಿಗೆ ಆರೋಗ್ಯ ಸಮಸ್ಯೆಗಳನ್ನು ನಿವಾರಣೆ ಮಾಡುವ ನಿಟ್ಟಿನಲ್ಲಿ ಮತ್ತು ಹಾಡಿಯ ಜನರಿಗೆ ಹೆಚ್ಚು ಆರೋಗ್ಯ ಸೌಲಭ್ಯವನ್ನು ನೀಡುವ ಉದ್ದೇಶದಿಂದ ಜಿಲ್ಲಾ ಮಟ್ಟದಿಂದ ಮಕ್ಕಳ ತಜ್ಞರು, ಚರ್ಮರೋಗ ತಜ್ಞರು, ಮನೋರೋಗ ತಜ್ಞರು ಹಾಗೂ ಸಾಮಾನ್ಯ ವೈದ್ಯರನ್ನು ನಿಯೋಜಿಸಿ ಶಿಬಿರವನ್ನು ನಡೆಸುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಹೆಚ್ಡಿಕೋಟೆ ತಾಲೂಕಿನ ಉಳಿದ ಎಲ್ಲ ಹಾಡಿಗಳಲ್ಲೂ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡು ಹಾಡಿ ಜನರಿಗೆ ಆರೋಗ್ಯ ತಪಾಸಣೆ ಮಾಡುತ್ತೇವೆ. ಹಾಡಿಯ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಮನವಿ ಮಾಡಿದರು. ಗೋಳೂರು ಹಾಡಿಯಲ್ಲಿ ನಡೆದ ತಪಾಸಣಾ ಶಿಬಿರದಲ್ಲಿ 150ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಪುರುಷರು, ಮಹಿಳೆಯರು ಹಾಗೂ ಮಕ್ಕಳು ಆರೋಗ್ಯ ತಪಾಸಣೆ ಮಾಡಿಸಿ ಶಿಬಿರದ ಸದುಪಯೋಗ ಪಡೆದುಕೊಂಡರು. ಅದರಲ್ಲಿ 6 ಜನ ವಿಶೇಷ ಚೇತನರು ಕೂಡ ತಪಾಸಣೆ ಮಾಡಿಸಿಕೊಂಡರು. ಬಿಪಿ, ಶುಗರ್ ಹಾಗೂ ತಪಾಸಣೆ ಮಾಡಿಸಿಕೊಂಡವರಿಗೆ ಅಲ್ಲೇ ಔಷಧಿಗಳನ್ನು ವಿತರಣೆ ಮಾಡಿದರು. ಈ ಶಿಬಿರದಲ್ಲಿ ವೈದ್ಯಾಧಿಕಾರಿ ಡಾಕ್ಟರ್ ಹರ್ಷ, ತಾಲೂಕು ಪರಿಶಿಷ್ಟ ವರ್ಗಗಳ ಅಧಿಕಾರಿ ಮಹೇಶ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾರಯ್ಯ, ಜಿಲ್ಲಾ ಮಟ್ಟದ ತಜ್ಞ ವೈದ್ಯರು, ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇದು ಓಡ್ಲಲ್ಲ, ಅವಳು ಓಡ್ಲಲ್ಲ.
ಮಾಡ್ಕೊಟ್ರಾ?
ಏನ್ ಮಾಡೋದು?
ಇದು ABRK card, ಇನ್ನೊಂದು ಕಾರ್ಡ್ ಅದನ್ನ ತಗೊಂಡ್ ಮಾಡ್ಕೊಟ್ರಾ?
ಫೋಟೋ ಎಲ್ಲ ಹೊಡೆದ್ರ? ಫೋಟೋ ಹೊಡ್ಕೊಂಡ್ರ?
ಹೋಗೋ ಅಲ್ಲಿಗೆ ಮಂಜುಳಾ.
ಶಾಲೆ ಅಂದ್ರೆ ಯಾವ ಕ್ಲಾಸ್?
ನಮ್ಮ DP ಕುಪ್ಪೆ ಶಾಲೆಗ? ಅದೇ ಆಶ್ರಮ ಶಾಲೆಗೆ.
ಎಷ್ಟನೇ ಕ್ಲಾಸ್?
ಅದೇ ಬರುತ್ತೆ ರೇಷನ್. ನಮ್ದು ನ್ಯೂಟ್ರಿಷನ್ ಫುಡ್ ಬರುತ್ತಲ್ಲ, ಇನ್ನೆಲ್ಲ ಚೆನ್ನಾಗಿದೆಯಲ್ಲ, ದೂರಕ್ಕೆಲ್ಲ ಕಾಣುತ್ತಲ್ಲ.
ಸುರೇಶ್, ಇದೊಂದು ಫೋಟೋ ತೆಗಿ. ಫೋಟೋ
ಕೂರ್ಸು ಕೂರ್ಸು.
ಆಮೇಲೆ ಹಾಕ್ರೆ ತೆಗೀರಿ ಸುರೇಶ್.
ಇಲ್ಲಿಗೆ ಹೋಗಿದೆ ಪುಟ್ಟಕ್ಕೆ. ಪುಟ್ಟದಿಂದ ಒಂದು ರೋಡ್ ಬರ್ತದೆ, ಈಗ ಕಾಟಿಗಳು ಬರ್ತದೆ. ಹಾಂ, ಅಲ್ಲಿ ಚೆಕ್ ಪೋಸ್ಟ್ ಇಂದ ಲೆಫ್ಟ್ ಸೈಡ್, ಚೆಕ್ ಪೋಸ್ಟ್ ಬಿಟ್ಟ ತಕ್ಷಣ ಆಡಿಗಳು ಸಿಗ್ತವೆ ನೋಡಿ, ಪೂರ್ತಿ ಜಂತು. ನಾನು ಒಂದೆರಡು ಆಡಿ ವಿಸಿಟ್ ಮಾಡಿದೆ ಅಲ್ಲಿ, ನೋಡೋಣ ಅಂತ, ಇಲ್ಲಿದ್ದವರೆಲ್ಲ ಹೋಗ್ತಾರಲ್ಲ ಅಂತ.
ಹೌದಾ?
ಮಚ್ಚೆ ನೋಡ್ಬೋದಿತ್ತು.
ಜನ ಬೇಡ, ಈ ಊರೊಳಗೆ ಓಡಾಡಕ್ ತಿರ್ಗಾಡಕ್ಕಿದ್ರೆ ಸಾಕು.
ಹಾ, ಚೆನ್ನಾಗ್ ಕಾಣ್ತದೆ ದೂರ ಎಲ್ಲ.
ಎಷ್ಟು ವಯಸ್ಸು ಎಷ್ಟು?
70+ ಇದೆ.
ಅಲ್ಲಿ ಕಾರ್ಡ್ ಮಾಡಿಸ್ಕೊಳ್ಳಿ.
ಅಲ್ಲಿ ಎಂಟ್ರಿ ಮಾಡ್ಕೋಬೇಕು ನೀವು.
ಮಾಡ್ಕೊತೀನಿ ಸರ್. ಅಜ್ಜಿ, ನಿಮ್ಗೂ ಅಷ್ಟೇ ಆಪ್ರೆ ದೂರಕ್ಕೆಲ್ಲ ಕಾಣ್ತದ? ಜಾಸ್ತಿ ಬರುತ್ತಾ ನೀರು? ಇದು ಈ 27ನೇ ತಾರೀಕು ಬೆಂಗಳೂರವ್ರು ಕ್ಯಾಂಪ್ ಮಾಡ್ತಾ ಇದಾರೆ ಅಜ್ಜಿ. ಅಲ್ಲಿ ಹೋಗಿ ಸರಿ ಮಾಡಿಸ್ಕೋಬೇಕು. ಅಲ್ಲಿ ನೀರು ಹೋಗಕ್ಕೆ ಒಂದು ತೂತಿರ್ತದೆ, ಆ ತೂತ್ ಮುಚ್ಚ. ಎಷ್ಟನೇ ಕ್ಲಾಸ್ ನೀನು? ಒಂದಾ? ಬರ್ತಪ್ಪ ಹಂಗೆ ಬಾ.
ಹೋಗ್ಲಿ ನಡಿ, ಎದ್ರಕಬೇಡ ಬಾರ.
ಅಷ್ಟೇ ಕಾಣೋ.
ನಾಚ್ಕೊಂಡೆ. ಗ್ರೂಪ್ ತೆಗ್ದಿದ್ದೀನಿ.
ನಂದನಾ?
ಇವ್ರದೆಲ್ಲ ಹೆಸರು ಬರ್ಕೊಳ್ಳಿ. ಆಧಾರ್ ಆಗಿದೆ ನೋಡಿ ಇವಾಗ. ಆಯ್ತು ಆಯ್ತು, ಗ್ರಾಮದೆಲ್ಲ ಕರ್ಕೊಂಡು.
ನನ್ ನೋಡೋ ಕಾಣ್ತದ ಇದು? ಹಾ? ದೂರ
ಹಲೋ ಸಾಹೇಬ್ರು ಕೊಡ್ತೀನಿ. ಕೊಡ್ಲಾ?
ಇದೆಲ್ಲ ಬರಲಿ.
ಸೊ ಸ್ಟಾರ್ಟ್ ಮಾಡಿ. ಹಾಂ, ಕಲ್ಯಾಣ ಇಲಾಖೆ ಅದೇ ತಾಲೂಕು ಆಡಳಿತ ವತಿಯಿಂದ ಹಾಡಿಗಳಿನ ಜನರಿಗೆ ಆರೋಗ್ಯ ತಪಾಸಣೆ ಇರ್ಬೋದು, ಆಭಾ ಕಾರ್ಡ್ ಇರ್ಬೋದು, PMJ card ಇರ್ಬೋದು, ಚಿಕಿತ್ಸೆ ಬೇಕು ಅಂದರೆ ಆಭಾ ಕಾರ್ಡ್ ಬೇಕು. ಈ ರೀತಿ ಸರ್ಕಾರ ಸವಲತ್ತು ತಗೊಳ್ಳೋಕ್ಕೆ ಹಲವಾರು ಹೊಸ ಹೊಸ ಸಮಸ್ಯೆ ಇದ್ದರೆ ಮುಂದಿನ ಚಿಕಿತ್ಸೆಗಳು ಮಾಡ್ಬೋದು. ಮತ್ತು ಕಾರ್ಡ್ಗಳನ್ನು ಏನು ಆಧಾರ್ ಕಾರ್ಡ್ ಇರ್ಬೋದು, PMJ card ಇರ್ಬೋದು, ಈ ಸ್ಥಳದಲ್ಲೇ ಮಾಡಿ ಕೊಟ್ಟು ನಿಮಗೆಲ್ಲ ಒಂದು ಈ ಒಂದು ಶಿಬಿರವನ್ನು ಇಲ್ಲೇ ಮಾಡ್ತಾ ಇದ್ದೀವಿ. ಸೊ ಆದ್ದರಿಂದ ಈ ಆಡಿನ ಎಲ್ಲ ಆದಿವಾಸಿಗಳು ಈ ಸದುಪಯೋಗ ಪಡ್ಕೋಬೇಕು, ಇದನ್ನು ಯಶಸ್ವಿಗೊಳಿಸ್ಬೇಕು ಅಂತ ನಾನು ಈ ಮುಖಾಂತರ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತೇನೆ.
ನೀವು ಬನ್ನಿ.
ಹೇಳಿದ್ರೆ ಎಲ್ಲರೂ ಇದನ್ನ ಉಪಯೋಗ ಪಡ್ಕೊಳ್ಳಿ. ಎಲ್ಲಾ ಡಾಕ್ಟರ್ಸ್ ನಾವು ಮೈಸೂರಿಂದ ಕರ್ಕೊಂಡ್ ಬಂದಿದೀವಿ. ದೊಡ್ಡ ಡಾಕ್ಟ್ರು, ಚರ್ಮದ ಡಾಕ್ಟ್ರು, ಮಕ್ಕಳು ಡಾಕ್ಟ್ರು, ಕಣ್ಣೋಡ ಡಾಕ್ಟ್ರು, ಮತ್ತೆ ನಿಮ್ ಹೃದಯ ತೊಂದರೆ ಇದ್ರ ಡಾಕ್ಟ್ರು, ಎಲ್ಲಾರನ್ನೂ ಕರ್ಕೊಂಡ್ ಬಂದಿದೀವಿ ಮೈಸೂರಿಂದ. ನೀವು ಪಾಪ ಅಲ್ಲಿವರೆಗೂ ಬರಕ್ಕಾಗಲ್ಲ ಅಂತ ಹೇಳಿ ನಾವ್ ಇಲ್ಲಿವರೆಗೂ ನಾವೇ ಅವ್ರನ್ನ ಕರ್ಕೊಂಡ್ ಬಂದಿದೀವಿ. ಸೊ ನಿಮ್ಗೆ ಏನೇ ತೊಂದರೆ ಇದ್ರು ಅವ್ರ ಹತ್ರ ಎಲ್ಲಾರು ನೀವು ಮುಕ್ತವಾಗಿ ಮಾಡ್ಬೇಕು ಅಂತ ಹೇಳಿದ್ರೆ ಸರ್ಕಾರದ ವತಿಯಿಂದ ಅದನ್ನು ನಿಮ್ಗೆ ನಾವು ಉಚಿತವಾಗಿ ಮಾಡ್ಕೊಡ್ತೀವಿ. ಅದು ಏನು ಭಯ ಬೇಡ, ನಾವೇನೋ.